sunita williams ಎಂಬ ಭಾರತೀಯ ಸಂಜಾತೆ ಲೋಕದ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಜೀವಂತ ದಂತಕಥೆಯಾದ ವರ್ಷವಿದು. ಅಂತರಿಕ್ಷದ ಕಾಲಗರ್ಭದಲ್ಲಿ 9 ತಿಂಗಳ ಬಳಿಕ ಮರುಜನ್ಮ ಪಡೆದ ಸುನೀತಾ ಭೂತಾಯಿ ಮಡಿಲಿಗೆ ಮರಳಿದ್ದಾರೆ. sunita williams ಕೊಡಗಿನ ಮುಳ್ಳೂರು ಸರ್ಕಾರಿ ಶಾಲೆಗೆ ಬಂದಿದ್ದಾರೆ. ಆದರೆ ಈ ಸಾಹಸಿಯ ದೇಹ ಎಷ್ಟೊಂದು ಸಪೂರವಾಗಿದೆ, ಅಂತರಿಕ್ಷದಲ್ಲಿ ಈಕೆ ವಯಸ್ಸು ಕಡಿಮೆ ಐತೆ, ಎಳೆಯ ಬಾಲೆಯಂತೆ ಕಾಣುತ್ತಿದ್ದರಲ್ಲ ಎಂದೆಲ್ಲ ತಲೆ ಕೆಡಿಸಿಕೊಳ್ಳಬೇಡಿ. sunita williams ಬಾಹ್ಯಾಕಾಶದಿಂದ ಮರಳಿ ಬಂದ ಭಾವೋದ್ವೇಗವನ್ನು ವಿದ್ಯಾರ್ಥಿಗಳು ಹಂಚಿಕೊಂಡ ದೃಶ್ಯಗಳಿವು. ವಿಜ್ಞಾನದ ಪ್ರತಿ ವಿಷಯದಲ್ಲೂ ಕ್ರಿಯಾಶೀಲರಾಗಿರುವ ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಬುಧವಾರ sunita williams ಆಗಮನವನ್ನು ಆಚರಿಸಿಕೊಂಡ ರೀತಿ ವಿಭಿನ್ನವಾಗಿತ್ತು. ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳು sunita williams ವೇಷ ಧರಿಸಿ ನೌಕೆಯಲ್ಲಿ ಪ್ರಯಾಣಿಸಿದರು, ಸಿಹಿ ಹಂಚಿ ಸಂಭ್ರಮಿಸಿದರು. ಸುನೀತಾ ಅವರ ವಿಜ್ಞಾನ ಕ್ಷೇತ್ರದ ಸಾಧನೆ, ಧೈರ್ಯ ಸಾಹಸಗಳು, ಅಂತರಿಕ್ಷದಲ್ಲಿ ಅವರು ಕಳೆದ ಸಮಯಗಳು ಇತ್ಯಾದಿಗಳ ಬಗ್ಗೆ ಶಿಕ್ಷಕ ವೃಂದದವರು ವಿವರಣೆ ನೀಡಿದರು. ಮಕ್ಕಳು ಎಂದಿನ ಉತ್ಸಾಹದಿಂದಲೇ ಕಾರ್ಯಕ್ರಮದಲ್ಲಿ ಲವಲವಿಕೆಯಿಂದ ಪಾಲ್ಗೊಂಡಿದ್ದರು. ತಮ್ಮ ಬಾಲ ಭಾಷೆಯಲ್ಲೇ sunita williams ಬಗ್ಗೆ ಮಾತನಾಡಿದರು.
ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆಯ ನಾಸಾದ ಗಗನಯಾತ್ರಿಯಾದ sunita williams ರವರು ನಮ್ಮ ಭಾರತೀಯರು ಎನ್ನುವುದಕ್ಕೆ ಅಭಿಮಾನವಾಗುತ್ತದೆ. ಇವರ ಅಸಾಧಾರಣ ಸಾಧನೆಯು ನಮ್ಮ ಸ್ಫೂರ್ತಿಯನ್ನು ತುಂಬಿದೆ. ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರ ಸ್ಫೂರ್ತಿಯನ್ನು ತುಂಬಿದೆ. ಇವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು 9 ತಿಂಗಳ ಕಾಲ ಕಾರ್ಯನಿರ್ವಹಿಸಿ ಮತ್ತೆ ತವರಿಗೆ ಹಿಂದಿರುಗಿದ್ದಾರೆ. ಇದು ನಮಗೆ ಸಂತಸ.